ಎಷ್ಟಿಗೆ ತಂದಿರಿ?
ಅಣ್ಣ ಇಪ್ಪತ್ತೇಳು.
ಇಪ್ಪತ್ತೇಳು ಸಾವಿರ ತಂದಿರಿ. ಹಬ್ಬಕ್ಕ
ಹಾಂ ಬುಕ್
ಇಪ್ಪತ್ತೇಳು ಸಾವಿರ. ಫ್ರೆಂಡ್ಸ್, ಇವತ್ತು ಹೊನ್ನಳ್ಳಿ ಮಾರ್ಕೆಟಿಗೆ ಬಂದೆ ನೋಡ್ರಿ. ಹೊನ್ನಳ್ಳಿ ಹೊಸ ಮಾರ್ಕೆಟಿಗೆ ಬಂದೆ ನೋಡ್ರಿ. ಹೊಸ ಮಾರ್ಕೆಟಿಗೆ ಬಂದೇನಿ. ಹೌದಾ? ವ್ಯಾಪಾರ ಜೋರೇ ಐತೆ ಸ್ವಲ್ಪ. ಒಣ್ಣಾರ ಒಂದು ಇಪ್ಪತ್ತೇಳು ಸಾವಿರ ರೂಪಾಯಿಗೆ ತಗೊಂಡಾರ ನೋಡ್ರಿ. ಎಷ್ಟಿಗೆ ಅದು?
ಇಪ್ಪತ್ಮೂರು ಅನ್ನಕತ್ತಲ್ಲ, ಇಪ್ಪತ್ನಾಲ್ಕು ಹೇಳೈತಿ. ಏನಂತ ಅದ ಮೂರು ಆಗ್ಬೇಕಂತ ಕರೀಲಿ ತಗ.
ಇಪ್ಪತ್ನಾಲ್ಕು, ಇಪ್ಪತ್ತ್ಮೂರು.
ಹುಡ್ಗ
Nature lover Karnataka, nature lover Karnataka. ಹೌದ್ರಿ? ಏನ್ ಹೆಸರು ನಿಮ್ದು? ಹಾ, ಬರ್ತಾ ಅಂತ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ನೋಡ್ರಿ.
ಚರಬಿಲ್ದವ ಏನಾಗ ಚರಬಿಲ್ದವ ಅಡವು ಬರೋದಿಲ್ಲ ಅವೆಲ್ಲ ಸುಮ್ಮನೆ ಹಾಕಿ ನುಂಗ್ ಕುತ್ಕೊಂತಾರೆ. ಇವರ ಚರ್ಬಿ ತಟ್ಟೆ ಸೈಡ್ನಾಗ ತೆಗೆದಿಟ್ಕೊಂಡ್ರೆ ಅವನಿಗೆ ಐದ್ ಮಟನ್ ಅನ್ನಂಗೆ ಇರ್ತದೆ ತಟ್ಟೆಗತ್ತೆ ಸೈಡ್ನಾಗ.
ಎಷ್ಟಂತಣ್ಣ ರೇಟ್ ಇದು?
ಐವತ್ತು ಸಾವಿರ ಹೇಳ್ತದ.
ಐವತ್ತು ಸಾವಿರ ರೂಪಾಯಿ ವ್ಯಾಪಾರ. ಎದಕ್ಕಣ್ಣ ಈಗ ನಿಮಗೆ?
ಹಾ, ಇದಕ್ಕೆ ದೇವ್ರ ಕೆಲಸ ಮಾಡಕ್ಕೆ.
ದೇವರಿಗೆ. ಸಣ್ಣ ಬಜೆಟ್ ತೊಂದ್ರಣ್ಣ ನೀವು?
ಗಾದ್ನೂರು ಗಾದ್ನೂರು ಅವರು ಶಶಣ ಬಾ.
ಮಾರ್ಕೆಟ್ ನೋಡ್ರಿ ಇಲ್ಲಿ.
ವ್ಯಾಪಾರ ಐತ್ ನೋಡ್ರಿ ಈಗ ನಾಲ್ಕಲ್ಲು.
ಎಷ್ಟ್ರಿ?
ಇದು ಮೂವತ್ತೆರಡಕ್ಕೆ ಆಯ್ತು ನೋಡ್ರಿ.
ಮೂವತ್ತೈದು.
ಆರಲ್ಲಿ
Nature lover Karnataka.
ಸರಿಯಾ? ಮೂವತ್ತೆರಡಕ್ಕೆ ಹಾಕ್ ಮರಿ ತೋರ್ಸವ್ರಿ.
ಮೂವತ್ತೆರಡು ಸಾವಿರ ಆಯ್ತು ಹೇಳಿ, ಇರ್ಲಿ. ಮೂವತ್ತೆರಡು ಸಾವಿರ ರೂಪಾಯಿ ಆಗಿದ್ದು ನೋಡ್ರಿ. ಲೀ ಬಾಹುಬಲಿ ಎತ್ರಿ ಇನ್ನೊಂದ್ಸಲಿ. ಏ ಶಬಾಷ್, ಆಗಿಲ್ಲ.
ಎತ್ರಿ ಗೌಡ್ರೆ ನೀವು ಲಾಸ್ಟಿಗೆ ನೀವ್ ಎತ್ರಿ ನೋಡ. ಪೈಲೋನ್ ಎತ್ತ
ಅದು ನಮ್ದು ಮೂವತ್ತೆಂಟು, ಅವ್ರದ್ದು ಮೂವತ್ತೊಂಬತ್ತು ಅಷ್ಟು.
ಮೂವತ್ತೊಂಬತ್ತು. ಏ ಯಾರು ಎತ್ತರ ಯಾರು ಅದು ಹೇಳ್ರಿ. ತಡ್ರಿ ನಮ್ ಗೌಡ್ರೆ ಎತ್ತಾರ ತಡ್ರಿ. ಏ ಹಿಂದ್ ಬರ್ರ ಮಕ್ಳ. ಈ ಆಗಲ್ ಬಿಡ್ರಿ ಅಣ್ಣ, ಆಗಲ್ಲ. ಏ ಶವ ಜೋಡಿ ಚಪ್ಪಾಳೆ. ಏನ್ರಿ ನಿಮ್ಮ ಹುಡುಗ ಆಗ ಎತ್ತಾಗಿಲ್ಲ, ನಿಮ್ಮ ಅಪ್ಪಾಜಿ ಎತ್ ಬಿಟ್ರಲ್ಲಲ್ರಿ. ರವಿ ರವಿ ನೀವಂತಲ್ಲ ಎತ್ರಿ ನೋಡೋಣ, ಎತ್ರಿ ನೋಡೋಣ.
ಕೊಡಾರಷ್ಟೇ, ಎತ್ತಾರಲ್ಲ.
ಬರೀ ಜಾಕ್ ಕೊಡೋಣ ಅಷ್ಟೇ. ಅವ್ರ ಕುರಿ ಎತ್ಕೊಳ್ಳಿ, ನೀವು ಜಾಕ್ ಕೊಡೋರ. ಜಾರ್ಕಡೋದ ಅಷ್ಟೇ ಅದು. ಇಲ್ಲೇ ಎಲ್ಲ ಮನಿ ಎಲ್ಲೇ ಅದ ನೋಡ್ರಿ. ಹಂಗಾಗಿ ಇಲ್ಲಿ ನೋಡ್ರಿ ಹುಡುಗರು ಎಷ್ಟ್ ಜನ ಬಂದಾರ.
ಕೊಡ್ತೀಯಾ?
ನಗಣ ಮತ್ತೇನ್ರಿ ನಗಣ ಆರಾಮಿದ್ರಿ? ಈ ಕಟುವ ಗಿಟುವ ಎಲ್ಲ ವ್ಯಾಪಾರ ಅದ ನೋಡ್ರಿ ಇಲ್ಲಿ. ನಾ ನಾಗಣದ ವ್ಯಾಪಾರ. ನಾಗಣ ಎಷ್ಟು ಕೊಟ್ಟಿರಿ ಇವತ್ತು?
ನಾವ್ ಎಂಟು ಕೊಟ್ಟಂಗ ಆಗತ್ತಣ್ಣ ಕೊಟ್ರೆ.
ಪರವಾಗಿ ಇಷ್ಟು ಕೊಟ್ರೆ ಎಂಟು ಕೊಟ್ಟಂಗ ನೋಡ್ರಿ. ಎಲ್ಲ ಒಟ್ಟು ಜೋರ್ ಐತಬ್ಬ
ಏನ ಅಂತ ಜೋರಿಲ್ಲ ಅಣ್ಣ.
ಅಂತ ಜೋರಿಲ್ಲ ಅಂತೀರಿ.
ಮದ್ರಾಸಾಗೆ ಅಂದ್ರ ಸುಮ್ ಕೊಟ್ಟಿದ್ದೆ ನೋಡ್ರಿ, ಗಂಟೆ ಗಜೆ ಹಾಕೊಂಡ್ ಬರ್ತಾರ ಮದ್ರಾಸ.
ಎದಕ್ಕಂತ? ಹಾ ಮದ್ರಸಾಗಂದ್ರೆ ಅದೇ ಬಡವ್ರ ಮಕ್ಳಿಗೆ ತಿನ್ಸಾಕ. ಓಕೆ, ಎಲ್ಲ ಮದ್ರಸಗಳು ಒಯ್ಯತ್ತಾರ ನೋಡ್ರಿ. ಮದ್ರಸಪ್ಪ ಏನಪ್ಪ ಅರ್ಥ ಅಂದ್ರೆ, ಮದ್ರಸ ಅಂದ್ರೆ ತಂದೆ ತಾಯಿ ಇರಲ್ಲ ಅವ್ರಿಗೆ ಇವರಿಗೆ, ಮತ್ತೆ ಯಾರು ಓದಕ್ ಬಂದಿರ್ತಾರಲ್ಲ ಅದಕ್ಕೆ ಮದ್ರಸ ಅಂತಾರೆ. ಓದಕ್ ಬಂದಿರ್ತಾರಲ್ಲ ಕುರಾನ್ ಗಿರಾನ್ ಓದಕ್ಕೆ, ಅದಕ್ಕೆ ಮದ್ರಸ ಅಂತಾರೆ. ಆಮೇಲೆ ಬಡವರು ತಂದೆ ತಾಯಿ ಇರಲ್ಲ ಅವ್ರಿಗೆ ಐತಲ್ಲ ಓದಿಸಿ ಶಿಕ್ಷಣ ಕೊಡ್ತಾರೆ. ಶಿಕ್ಷಣ ಕೊಟ್ಟು ಅವರಿಗೆ ಇದು ಮಾಡ್ತಾರೆ. ಕಾಮಲೆ ಬೈ ಹಾ ಆರ್ನಲ್ಲಿ ಒಲ್ಲೆ ठीक है.
ಆರನೇ ಒಲೆ ಮದ್ರಾಸ
वो जो बोला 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 मैं लोगों को मालूम नहीं मदरसा क्या मालूम नहीं, उसका उसका मीनिंग बोलूं मैं.
बीस दिन को साली पूछा मैं
ಓಕೆ ಕೊಡ್ರಿ ನಾಗಣ ಕೊಡ್ರಿ.
ಕರ್ದಿಲ್ಲ ಅಣ್ಣ ನಮ್ಗೆ. ಕರ್ದಿದ್ರೆ ಕೊಟ್ಟೆ ಬಿಡ್ತಿದ್ದೆ ಸತಿ.
ಬೇಡ, ಬೀಸ್ಪತ್ತಿನ್ಗೂ ಪೂಜಾ ಮೇ ಕುದಿಸಿ.
ತಡ್ರಿ, ಇದು ವಿಡಿಯೋ ಮುಗಿಸ್ತೀನಿ ನಾನು, ಸ್ವಲ್ಪ ಇದು ಮಾಡಿ ಮುಗಿಸ್ತೀನಿ ತಡ್ರಿ. ನಾವು ನಾಗಣದ ಅಂದೆ ನಾನು ಇಪ್ಪತ್ತ್ ಮೂರುವರೆ ಅಂದೆ. ಅದು ಮದ್ರಸಪ್ಪ ಮದ್ರಸ ಅಂದ್ರೆ ಏನ್ ಅರ್ಥ ಅಂದ್ರೆ, ಈ ತಂದೆ ತಾಯಿ ಇರಲ್ಲ, ಬಡವ್ರ ಮಕ್ಳು ಇರ್ತಾರಲ್ಲ ಅವರಿಗೆ ಓ ಓದ್ ಅಲ್ಲಿ ಕರ್ಕೊಂಬಂದು ಅಲ್ಲಿ ಓದ್ಸ್ತಾರ. ಓಕೆ, ಓದಿ ಈಗ ಅವ್ರಿಗೆ ಏನ್ ಮಾಡ್ತಾರೆ, ಏನಾರು ಅವ್ರಿಗೆ ಓದೋರಿಗೆ ಓದಿಸಿ ಮುಂದೆ ಅವ್ರಿಗೆ ಏನು ದಾರಿ ಐತಿ ದಾರಿ ಮಾಡ್ಕೊಡ್ತಾರೆ ಅಷ್ಟೇ. ಒಂದು ಲೈಫ್ ಒಂದು ಲೈಫ್ ಸೆಟ್ಲ್ ಮಾಡಂಗ ಅದು ಮದ್ರಸಪ್ಪ ಏನಪ್ಪ ಅಂದ್ರೆ ಒಂದು ಲೈಫ್ ಸೆಟ್ಲ್ ಮಾಡಿ ಕೊಡ್ತಾರೆ ಅವ್ರಿಗೆ. ಇಪ್ಪತ್ತ್ ಮೂರರಿಗೆ ಅಂದೆ ನಾನು. ಅವ್ರು ಇವ್ರು ನಾಗಣ ಇಪ್ಪತ್ತ ನಾಲ್ಕು ಸಾವಿರ ಅಂದ್ರೆ ಒಂದು ಐನೂರು ರೂಪಾಯಿ ಬಿಟ್ಟು ಹೋದ್ರು ನೋಡೋಣ. ಕಮಿಟಿ ಅವ್ರಿಗೆ ಮಾತಾಡ್ಬೇಕು, ಯಾಕಂದ್ರೆ ಅವರು ಪಾಪ ಅವ್ರ ಕೈಯಿಂದ ತಂದಿರಲ್ಲ, ಜನರ ಕಡೆ ನೂರ್ ನೂರು ರೂಪಾಯಿ ಚಂದ ಇತ್ತು ಅವರು ತಂದಿರ್ತಾರ. ಮತ್ತೆ ಅವರು ಕಮಿಟಿ ಅವ್ರಿಗೆ ಮಾತಾಡಿ ಹೋಯ್ತೀನಿ ಅಂದಾರ, ನೋಡೋಣ.
ಎಷ್ಟು ಕೊಟ್ರೆ ಇವತ್ತು?
ಅಣ್ಣ ಇವತ್ತು ಎರಡು ಕೊಟ್ಟಿವಣ್ಣ.
ಎಷ್ಟು ಕೊಟ್ರಿ ಇವತ್ತು? ಎಷ್ಟೇ?
ಹಾಂ, ಎರಡು ಕೊಟ್ಟಿವಿ. ಅದು ಒಂದು ಕೇಳ್ತಾರಲ್ಲ ಅವನೊಂದು
ಹ್ಮ್ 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 ಅದೊಂದು ಮರಿಗುರಿ ಏನೋ ಚೆನ್ನಾಗಿದೆ ಅದು ಮರಿಗುರಿ.
ಅದ ಅಣ್ಣ, ಅಲ್ಲಿ ಕೆಡ ಬಿಡಕ್ಕೆ
ಅಯ್ಯಯ್ಯೋ, ಚೆನ್ನಾಗಿದೆ. ಮಾರ್ಕೆಟ್ ಸಫಿಶಿಯಂಟ್ ಆಗೈತಿ. ಏನಪ್ಪ ಅಂದ್ರೆ ಸ್ವಲ್ಪ ಕುಲ್ಲ ಕುಲ್ಲ ರಸ್ತೆ ಆಗ್ಬೇಕು ನೋಡ್ರಿ. ಎಷ್ಟಣ್ಣ? ನಮಸ್ತೆ. ಜೋಡಿ ಎಷ್ಟ್ರಿ ಇದು? ಐವತ್ತೆಂಟು ಸಾವಿರ ಜೋಡಿ. ಜಾಗ ಕುಲ್ಲ ಕುಲ್ಲ ಚೆನ್ನಾಗಿದೆ. ಹೌದು, ಎಷ್ಟು ಜೋಡಿ ಇದೆ? ಎಷ್ಟು ಜೋಡಿ ಇದೆ? ಮೂವತ್ತೈದು. ಇಪ್ಪತ್ತೈದು ಬಂದ್ರೆ ಜೋಡಿ.
ಏ ಇಲ್ಲ ಬಿಡ ಅವನು.
Cheap and best. ನಮಸ್ತೆ ನಮಸ್ತೆ, ಆರಾಮಿದ್ರಿ?
ಎಷ್ಟು ಕೇಳೋಣ ಇವ?
ಇಪ್ಪತ್ತೈದು ಸಾವಿರ ರೂಪಾಯಿ ಜೋಡಿ ಅಂತ ನೋಡ್ರಿ.
ಹೇಳಲ್ಲ ವ್ಯಾಪಾರ.
ತಡ್ರಿ, ಇಲ್ಲ ಇರ್ಲಿ, ಹಿಡ್ಕ ನಾಷ್ಟ ಮಾಡಕ್ ಬರ್ತೈತಿ.
ಹೇಳ ವ್ಯಾಪಾರ. ಅಣ್ಣ ಇನ್ನೂ ನಡೆಯಲ್ಲ ಅಂತಾನಲ್ಲ ಅವನು. ಸಾವಿರ ಬೇಕಾ?
ಹೌದು ಹೌದು, ಸಾವಿರ ರೂಪಾಯಿ ಬೇಕಂತ.
ಎಷ್ಟು ರೂಪಾಯಿ ಅಂತ?
ಹತ್ತು ರೂಪಾಯಿ ಕೊಡ್ರಿ,
ಹತ್ತು ರೂಪಾಯಿ ಕೊಟ್ಟು ಕೇಳವ.
ನೂರು ರೂಪಾಯಿ ಕೊಡ್ರಿ.
ಹೇಳ ವ್ಯಾಪಾರ.
ತಡ್ರಿ, ಇಬ್ರು ಇವ್ರು ವಿಡಿಯೋ ಮಾಡತ್ತಾರ.
ಹಾ
ವಿಡಿಯೋ ಒಳಗ್ ಬರಕ್ ವ್ಯಾಪಾರ ಮಾಡತ್ತಾರ ನೋಡ್ರಿ.
ಮೂವತ್ತು ಸಾವಿರ ಕೊಡೋದೇನ್ ಕೊಡ.
ವಿಡಿಯೋ ಒಳಗ ಅವನಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳ ಈಗ ಜೋಡಿ. ಅಲ್ರಿ, ಇಪ್ಪತ್ತೈದು ಸಾವಿರ ಕೊಡ್ತೀನಿ ಅಂತ ನೀವು ಮೂವತ್ತು ಸಾವಿರ ಕೇಳದಿರಿ. ಒಂದೊಂದು ಹೇಳಿದೆ,
ಮೂವತ್ ಸಾವಿರ ಕೊಡ್ತೀವಿ ಕೊಡವ.
ಮೂವತ್ತು ಸಾವಿರ ರೂಪಾಯಿ ಜೋಡಿ. ಅಣ್ಣರಿಗೆ ಕನ್ಫ್ಯೂಸ್ ಮಾಡುದು. ಅಯ್ಯ ಹಂಗ್ ಮಾಡ್ಬೇಡ್ರಿ, ಹಂಗ್ ಮಾಡ್ಬೇಡ, ಹೆಂಗ್ ಮಾಡ್ಬೇಡ್ರಿ, ಹಂಗೆಲ್ಲ ಮಾಡಕ್ ಹೋಗ್ಬಿಟ್ರಿ.
ಏ ಹಂಗ್ ಮಾಡ್ಬೇಡ.
ತೋಸ್ರಿ.
ಏನ್ರೇ ಮಾಮ?
ಹೌದ್ ತಾಡ್ರಿ, ಜೋಡಿ ಮೂವತ್ತು ಸಾವಿರ ರೂಪಾಯಿ ಜೋಡಿ.
ಮೂವತ್ ಸಾವಿರ ಕೇಳಿದೀನಿ. ಕೇಳಿದ್ದು ಕಣ್ರಿ.
ಇವರೆಲ್ಲ ಏನಪ್ಪಾ ಅಂದ್ರೆ ಮಾರ್ಕೆಟಿಗೆ ಬಂದ್ರೆ ಇವ್ರು ಕೊಡಿಸ್ತಾರ, ಇವ್ರು ಕೊಡಿಸ್ತಾರ, ಅವ್ರು ವ್ಯಾಪಾರಸ್ಥರು ಇರ್ಬೋದು ಅಣ್ಣಾರು.
ಅವರು
ಹ ಮಟನ್ ಅಂಗಡಿ ಅದೇ. ಹಾ ಅದೇ ಅದೇ. ಯಾವ ಊರಣ್ಣ ಅವ್ರದೇ?
ಐನೂರು ಐನೂರು ಜಾಬೀರು.
ಐನೂರು ಅವ್ರದ್ದು ಮಾಲ್ ಜಗ್ ಹಾಕ್ತಾರ ನೋಡ್ರಿ ಅಣ್ಣರು, ಮಾಲ್ ಜಗ್ ಹಾಕ್ತಾರ. ಏ ನೀ ಹೇಳ ಒಂದ್ ಮಾತು ಹೇಳ.
ಬೇಡ, ಒಂದ್ ಸಾವಿರ ರೂಪಾಯಿ ಕಮ್ಮಿ ಗಾಡಿ ಇಪ್ಪತ್ತೊಂಬತ್ತಿಗೆ ಕೊಡು. ಹಾ ಹಂಗಾರ್ ಮಾಡತ್ತಾಗಿ ಏನ್ರಿ ಸಾಬ್ರೆ?
ಹೌದು, ನಲ್ವತ್ತೊಂದು ಮೂವತ್ತು
ತರ್ಟಿ ಫೈವ್.
ತರ್ಟಿ ತರ್ಟಿ ಫೈವ್ ಅಂತ.
ಮೂವತ್ತೈದು ತರ್ಟಿ ಟೂ ಅನ್ನು.
ಎಲ್ಲಿ ತಾಡ್ರಿ ಈಗ? ಕರೆಕ್ಟ್ ಐತಿ. ಬರೋಣ ಬಸಣ್ಣ. ಓತ ಅಣ್ಣ ಇವು ಜೋಡಿ ಎಷ್ಟು ರೀ?
ಹೇಳಿದಣ್ಣ ಹದಿನೆಂಟುವರೆ ಹೇಳಿದಣ್ಣ ನಾನು.
ಒಂದೊಂದು. ಯಾವ ಊರಣ್ಣ ನಿಮ್ದು?
ನಮ್ದು ಹಾಲು ಮಾಡ್ದಣ್ಣ. ಇದು ಇವ್ನು ಇವನೊಬ್ಬ ಹಿಡ್ಕೋಣ.
ಇದು ಎಷ್ಟಣ್ಣ ಜೋಡಿ?
ಇವು ಹನ್ನೆರಡುವರೆ ಹಂಗೆ ಹೇಳಿದಣ್ಣ. ಹುಡುಗ ಹಿಡಿಯೋಣ.
ಹನ್ನೆರಡು ಒಂದೊಂದು. ಮಗ ಮಗನ
ಹಾ ಮಗ ಏನು ಕೇಳ್ತ ಕಸಿ ಹೋತ್ ಮರಿ.
ಇಲ್ಲಿ ನೋಡ್ರಿ ಎಷ್ಟು ಜನ ಮಾಲ್ ಹಾಕಾರ ನೋಡ್ರಿ ಇಲ್ಲಿ. ಮೇಕೆ ಹೊನ್ನಳಿ ಬರ್ತಾವ. ಹೊಣ್ಣ ಮೇಕೆ ಫೇಮಸ್ ಅಪ್ಪ ಅಂದ್ರೆ ನೀವು ಚಿತ್ರದುರ್ಗ. ಚಿತ್ರದುರ್ಗ ಒಳ್ಳೆ ಮೇಕೆ ಬರ್ತಾವ ನೋಡ್ರಿ. ಒಳ್ಳೆ ಮೇಕೆಗೆ ಮೇಕೆಗೆ ಫೇಮಸ್ ಅಂದ್ರೆ ಚಿತ್ರದುರ್ಗ. ಮತ್ತೆ ಅದು ಬಿಟ್ರೆ ಹೊನ್ನಳ್ಳಿ. ಏ ಫೀಮೇಲ್ಸ್ ಬಂದ ನೋಡ್ರಿ, ಕೊಯಲ್ ಹಾಕಕ್ ಫೀಮೇಲ್ಸ್ ಬಂದಾವು ನೋಡ್ರಿ. ಮೇಕೆ ಹಾಲಿಗೆ ಹಾಲಿನ ಇದಾವು, ಹಾಲಿನ ಮೇಕೆ ಐತಿ. ಇಲ್ಲೊಂದ್ ಐತಿ ನೋಡ್ರಿ, ದೊಡ್ಡಕಿದೊಂದು ಐತಿ. ಇಪ್ಪತ್ತೈದು ಸಾವಿರ ರೂಪಾಯಿ ಆದ್ರ ಇದು ಆರಲ್ಲಿ ಇವ್ರದ್ದು ಅಣ್ಣರ್ದು. ಹ್ಮ್ ಏನ ರೇಟ್ ಇವ? ಏನ್ ರೇಟ್ ಇದಾವ?
ನೀವು ಐದುವರೆ ಹಂಗ ಹೇಳ್ದಪ್ಪ ತಮ್ಮ, ದೂರ ಹೇಳೋದ್ ಬೇಡ.
ಏ ಕರೆಕ್ಟ್ ಹೇಳ ನಿಮ್ಮ ಅಜ್ಜಿ.
ಅಣ್ಣ ಎಂಟ್ ಸಾವಿರ ಹಂಗ ಕೇಳಕತ್ತಾರ.
ಏಯ್ ಕರೆಕ್ಟ್ ಹೇಳ. ಐದೂರು ಹೇಳ ಅಂತ ಎಂಟು ಸಾವಿರ ಕೇಳದ್ರ ಅಂತ. ಬುಲ್ಡಿ ಹನುಮಾನ್ ನೀವು ನೋಡ್ರಿ, ಹೆಸರು ಒಂದು ಹೆಸರು ಬುಲ್ಡಿ ಹನುಮಾನ್ ಅಂತ ಬರೀ ಬುಲ್ಡಿ ಬಿಡ್ತಾನ ರೇಟ್. ಏ
ಹಾ ನಮಸ್ಕಾರ ಸಾಹೇಬ್ರೆ, ಬರ್ರಿ.
ನಮಸ್ತೆ ಬರ್ರಿ.
ಸಸ್ತಾ ಪಾನ್ ಡಬಲ್ ಪನ ನೋಡ್ರಿ, ಬೇಕಾದಾರ ಒಯ್ಬೋದು ಇವತ್ತ.
ಹೇಳ್ರಿ.
ಎಲ್ಲ ಡಿಸ್ಕೌಂಟ್ ತಗೋದು ಒಂಬತ್ತುವರೆ ಸಾವಿರದಂಗ ನೋಡ್ರಿ ಇವು ನಾಲ್ಕು.
ಇವು ನಾಲ್ಕು ಒಂಬತ್ತುವರಿ. ಇದು
ಇದು ಇದು ನಮ್ ದೊಡ್ಡಮ್ಮ, ಇದು ಬರೇ ಡಿಸ್ಕೌಂಟ್ ತೆಗೆದು ಹದಿನೆಂಟು ಸಾವಿರ.
ಹದಿನೆಂಟು ಸಾವಿರ ರೂಪಾಯಿ ಗೊಡ್ಡಿರೋದು.
ಗೊಡ್ಡಿ ಗೊಡ್ಡಿ ನೋಡ್ರಿ, ಪೂರಾ ಗೊಡ್ಡಿ.
ಗೊಡ್ಡ ನೋಡ್ರಿ, ನೋಡ್ರಿ ಗೊತ್ತಾಗ್ತದೆ ಗೊಡ್ಡ ಅದು. ಗೊಡ್ಡಿ ಇಪ್ಪತ್ತೆರಡು ಸಾವಿರ.
ವ್ಯಾಪಾರ ಇಪ್ಪತ್ತೆರಡು ಇಪ್ಪತ್ತ್ ಮೂರು ಹೇಳ್ತಾವ್ರಿ.
ಹ್ಮ್
ಹತ್ತೊಂಬತ್ತು ಹದಿನೆಂಟುವರೆ ಬಂದ್ರೆ ಕೊಡ್ತಾವ್.
ಹದಿನೆಂಟುವರೆ.
ಒಂದ್ ಕೊಟ್ರ ಒಂದ್ ಫ್ರೀ, ಆರು ಕೊಟ್ರೆ ಹಗ್ಗ ಫ್ರೀ ಆಫರ್.
ಒಂದ್ ಕೊಟ್ರೆ ಒಂದ್ ಫ್ರೀ. Offer offer.
ಹಾ ನೋಡಿ ಇಲ್ಲಿ ಬಂದ್ ನೋಡು. ಹತ್ತಿನ ಬಿಡೋಣ ನೀನು.
ದೊಡ್ಡ ದೊಡ್ಡ ಓದ್ತಾ ಇದಾವ ನೋಡ್ರಿ. ಏನ್ ರೇಟ್ ಆಗ್ತಾವ ಇವೆಲ್ಲ? ಏನ್ ರೇಟ್ ಆಗ್ತಾವಣ್ಣ? ಇದು ಮೂವತ್ತು ಸಾವಿರ ರೂಪಾಯಿ. ಹೊನ್ನಳ್ಳಿ ಒಳಗೆ ಏನಪ್ಪಾ ಅಂದ್ರೆ ಇಂಥವು ದೊಡ್ಡ ದೊಡ್ಡ ಓತ ಭಾಳ ನೋಡ್ರಿ ಇಂಥವು ಮೂವತ್ತು ಸಾವಿರ ರೂಪಾಯಿ.
ಮಕ್ರಿ ಇವೆಲ್ಲ ಮಕ್ರಿ ಅವ್ರು ನೋಡಿದ್ರಿ. ಎಷ್ಟ ರೇಟ್ ಇವು? ಎಷ್ಟ? ಹಾ, ಈ ಜೋಡಿ ಜೋಡಿ ಎಂಬತ್ತೈದು ಸಾವಿರ. ಇದನ್ನು ಬುಲ್ಟಿ ಬಿಟ್ಟ ನೋಡ್ರಿ ಅವನು, ಜಾಸ್ತಿ ಹೇಳ್ದ. ಕಟಿಂಗ್ ಪರ್ಪಸ್ ಎಲ್ಲ ಇದೆ ನೋಡಿ, ಕಟಿಂಗ್ ಪರ್ಪಸ್ ಎಲ್ಲ ಎಲ್ಲ ಕಟಗರು ಕಟಗರು ಹೋಯ್ತಾರಲ್ಲ, ಕಟಗರು ಹೋಯ್ತಾರಲ್ಲ ಇಂಥ ನೋಡ್ರಿ ಇವೆಲ್ಲ. ಆರು ಸಾವಿರ, ಏಳು ಸಾವಿರ, ಏಳು ಸಾವಿರ, ಏಳುವರೆ ಇದ್ರೊಳಗೆ ಆಗ್ತಾವ ನೋಡ್ರಿ. ಒಂದು ಆರು, ಆರೂವರೆ, ಏಳು ಸಾವಿರ, ಎಂಟು ಸಾವಿರ ಒಳಗಾಗ್ತಾವ ನೋಡ್ರಿ. ಆರು ಮೇಲೆ ಎಂಟು ಒಳಗೆ ಇವೆಲ್ಲ ಕಟಿಂಗ್ ಮಾಲ್. ಏನು ರೇಟ್ ಇದಾವಣ್ಣ ಇವು?
ಎಂಟು ಸಾವಿರದ ನಾನ್ನೂರು ಮೇಲೆ.
ಎಂಟು ಸಾವಿರ ನಾನ್ನೂರು. ಎಷ್ಟು ಬರ್ಬೋದಣ್ಣ ಮಟನ್ ಪಟ್ಟಿ ಇವು?
ಅಣ್ಣ ಇವು ಹದಿಮೂರು ಕೆ ಜಿ ಐತೆ.
ಹದಿಮೂರು ಕೆ ಜಿ ಐತಿ. ಓಕೆ, ವ್ಯಾಪಾರ ಅಷ್ಟು ಹೇಳತ್ತಾರ, ಹೆಚ್ಚು ಕಡೆ ಮಾಡ್ತಾರೆ ನೋಡ್ರಿ.
ಆಯ್ತು, ವ್ಯಾಪಾರ ಆಗೈತೆ.
ಆಗಿತ್ತಣ್ಣ? ಎಷ್ಟಿಗೆ ಆಗಿತ್ತಣ್ರಿ?
ಎಂಟೂವರೆಗೆ
ಎಂಟೂವರಿಂದ ಆಗಿತ್ತು. ಓಕೆ,
ಆಯ್ತು ಕೆಲಸ.
ಎಂಟೂವರಿಂದ ಆಗಿತ್ತು ನೋಡ್ರಿ. ಎಲ್ಲ ಮೀಟ್ ಪರ್ಪಸ್, ಎಲ್ಲ ಮೀಟ್ ಪರ್ಪಸ್ಸೇ ಬರ್ತಾವ ನೋಡ್ರಿ. ಎಲ್ಲ ಅಲ್ಲಿ ಬಂದವು, ಅಲ್ಲಿ ಬಂದವು. ಹೆಣ್ಣು ಗಂಡು ಓತ ಮೇಕೆ ಎಲ್ಲ ಮಿಕ್ಸ್ ಇರ್ತಾವ. ಹೌದಾ? ಈ ಟೈಪ್ ಐತೆ ನೋಡ್ರಿ, ಎಲ್ಲ ಮಿಕ್ಸ್ ಇದಾವ ಎಲ್ಲ. ಕಟಿಂಗ್ ಪರ್ಪಸ್ ಮಾಡ್ರಿ ಅಂತಾರಲ್ಲ, ಅದಕ್ಕೆ ನಿಮಗೋಸ್ಕರ ಇದು ವಿಡಿಯೋ ಅದು. ಇಲ್ಲಿ ಬರ್ರಿ, ಅದ್ರದ್ದು ವ್ಯಾಪಾರ ಆಗಿದೆ, ಅದ್ರದ್ದು ತೋರಿಸ್ಬಿಡ್ತೀನಿ ಬರ್ರಿ. ಇಲ್ಲಿ ಅಣ್ಣಾರ್ ಕೇಳಕ್ತಿರ್ ಹೋದ್ರು ಅವರು. ಎಷ್ಟಿಗೆ ಕೇಳತ್ತಾರ ರೀ ಅವರು? ಎಷ್ಟಿಗೆ ಕೇಳತ್ತಾರ ಅಣ್ಣಾರು?
ಏಳುವರೆ ಹೆಂಗ್ ಕೇಳ್ತಾರ?
ಏಳುವರೆ ಕೇಳತ್ತಾರ. ಕೋಸು ಕೋಸು
ಹಾ.
ಅಣ್ಣಾರು ಏಳುವರೆ ಕೇಳತ್ತಾರ ನೋಡ್ರಿ ಅವ್ರು. ಅವ್ರ ಅಂಗಡಿಯವರು. ಇವತ್ತು ಹೊನ್ನಳ್ಳಿ ಬಜಾರ್ ಟೋಟಲ್ ಕವರ್ ಮಾಡಕ್ಕೆ ಟ್ರೈ ಮಾಡೋದೇ ನೋಡ್ರಿ. ಮೇಕೆ ಗಂಡು ಹೆಣ್ಣು ಎಲ್ಲ ಮಿಕ್ಸ್. ಕಟಿಂಗ್ ಪರ್ಪಸ್ ಭಾಳ ಬರ್ತಾವ ಇವೆಲ್ಲ. ಕಟಿಂಗ್ ಬಂದಾವ ನೋಡ್ರಿ, ಇವು ಕಟಿಂಗ್ ಬಂದವು.
ಇವೆಲ್ಲ ಕಡೆಗೆ ಹೋಗ್ತಾವ ಅಣ್ಣ ಇವೆಲ್ಲ ಸಾಕರಿಗೆ ಸಾಕರಿಗೆ ಏನೇನು ರೇಟ್ ಇದಾವಣ್ಣ ಇವು?
ಬಾರ್ರಿ ಬಾರ್ರಿ.
ಏನೇನು ರೇಟ್ ಇದಾವ್ರಿ? ಏನೇನು ರೇಟ್ ಇದಾವ ಇವೆಲ್ಲ? ಎಂಟು ಸಾವಿರ ಒಂಬತ್ತು ಸಾವಿರ ರೂಪಾಯಿ. ಯಾವ ಊರಣ್ಣ ನಿಮ್ದು? ಯಾವ ಊರ್ರಿ? ಹೊಳೆಹೊನ್ನೂರು. ವ್ಯಾಪಾರ ಮಾಡ ವ್ಯಾಪಾರ ಮಾಡಾರ ವ್ಯಾಪಾರ ಮಾಡಾರ ಎಂಟು ಸಾವಿರ ಒಂಬತ್ತು ಸಾವಿರ ಹತ್ತು ಸಾವಿರ ರೂಪಾಯಿ ಹೊಳೆಹೊನ್ನೂರು ನೋಡ್ರಿ. ಏನು ಹೆಸರಣ್ಣ ನಿಮ್ದು? ಹಾಂ, ಹಬೀಬ್. ಓಕೆ ಫ್ರೆಂಡ್ಸ್, ನಮ್ಮ ಮೊಗಾಂಬ ಅದ ನೋಡ್ರಿ. ಮೊಗಾಂಬ ಒಂದು ಲಾಸ್ಟ್ ಟೈಮ್ ಒಂದು ಅವ್ರ ಅಪ್ಪಾಜಿ ಬಂದಿದ್ದು ಒಂದು ವಿಡಿಯೋ ಮಾಡಿದ್ದೆ. ಭಾಳ ಜನ ಅವ್ರ ಫ್ರೆಂಡ್ಸ್ ಎಲ್ಲ ಕಾಡ್ಸಾರ ಅಂತ ಅಣ್ಣ ನಾ ವಿಡಿಯೋ ಮಾಡ್ಬಿಟ್ಟು ಭಾಳ ಜನ ನನಗೆ ಅದ ಕಾಡ್ಸಕ್ ಚಾಲೂ ಮಾಡ್ರ ಅಂತ. ಯಾರು ಕಾಡ್ಸಕ್ ಹೋಗ್ಬೇಡ್ರಿ, ಅದೇನು ಒಂದು ನಕಲಿಗೋಸ್ಕರ ಮಾಡಿದ್ದೆ ಅಷ್ಟೇ. ನಿಮ್ದು ಮೊಗಾಂಬ ಎಷ್ಟು ಜೋಡಿ? ಐವತ್ತೈದು. ಯಾಕಂದ್ರೆ ನಮ್ಮ ತಂದೆ ತಾಯಿ ಬಿಟ್ರೆ ಯಾರು ಬೈದ್ರು ಬೇರೆ ಉತ್ತರ ಕೊಡ್ಬೋದು. ಯಾಕಂದ್ರೆ ತಂದೆ ತಾಯಿರೇ ಪ್ರೀತಿ ಮಾಡೋದ್ರ, ಹಂಗಾಗಿ ತಂದೆ ತಾಯಿ ಕೊಟ್ಟರು ಬೈದ್ರು ಬೇಜಾರಾಗ ಹೋಗ್ಬೇಡ್ರಿ. ನಮ್ಮ ಮೊಗಾಂಬ ಭಾರಿ ಬೇಜಾರಾಗ್ಬಿಟ್ಟಾರ. ಯಾರ ಖರೀದಿ ಮಾಡಿದ್ರೆ ಬರ್ರಿ ನಮ್ಮ ಮೊಗಾಂಬ ಕಡೆ ಬಂದು ಖರೀದಿ ಮಾಡ್ರಿ. ಸ್ವಲ್ಪ ಮನ್ಸ್ ಖುಷಿ ಮಾಡ್ರಿ ಅವ್ರಿಗೆ.